तो उन्होंने उसे स्वयं अपनी कनपटी पर रखकर अपनी जीवन लीला समाप्त कर ली। वे कहा करते।
Hi friends, welcome to Wonders For You Kannada. Friends, ಈ ವಿಡಿಯೋದಲ್ಲಿ ಚಂದ್ರಶೇಖರ್ ಆಜಾದ್, ಕ್ರಾಂತಿಕಾರಿಯಾದಂಥ ಚಂದ್ರಶೇಖರ್ ಆಜಾದ್ ಬಗ್ಗೆ ಒಂದು ಚಿಕ್ಕ ಕಥೆಯನ್ನು ತಿಳಿದುಕೊಳ್ಳೋಣ. ಚಂದ್ರಶೇಖರ್ ಆಜಾದ್ ರವರು ಇಪ್ಪತ್ತ್ಮೂರು ಜುಲೈ ಸಾವಿರದ ಒಂಬೈನೂರ ಆರರಲ್ಲಿ ಬೌರಾ ಎಂಬಲ್ಲಿ ಜನಿಸ್ತಾರೆ. ಉತ್ತರ ಪ್ರದೇಶದ ಹೆಸರಾಂತ ಕ್ರಾಂತಿಕಾರಿಯಾಗಿರ್ತಾರೆ ಚಂದ್ರಶೇಖರ್ ಆಜಾದ್. ವಾರಣಾಸಿಯ ಸಂಸ್ಕೃತ ಪಾಠಶಾಲೆಯಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ನಂತರ ಅಸಹಕಾರ ಚಳುವಳಿಗೆಯಲ್ಲಿ ಚಂದ್ರಶೇಖರ್ ಆಜಾದ್ ರವರು ಭಾಗವಹಿಸ್ತಾರೆ. ಈ ಅಸಹಕಾರ ಚಳುವಳಿಯಲ್ಲಿ ಪೊಲೀಸ್ನವರಿಂದ ಬಂಧಿತಕ್ಕೊಳಗಾಗ್ತಾರೆ. ನಂತರ ಇವರನ್ನು ಬಂಧಿಸಿ ನ್ಯಾಯಾಧೀಶರ ಮುಂದೆ ನಿಲ್ಲಿಸಿ ಇವರ ಹೆಸರೇನು ಅಂತ ನ್ಯಾಯಾಧೀಶರು ಕೇಳಿದಾಗ ಆಜಾದ್ ಎಂದು ಹೇಳ್ತಾರೆ. ಹಾಗೆ ತಂದೆ ಹೆಸರು ಸ್ವತಂತ್ರವೆಂದು ಹೇಳ್ತಾರೆ ಮತ್ತು ನನ್ನ ಮನೆ ಸೆರೆಮನೆ ಎಂದು ಹೇಳಿಕೊಳ್ತಾರೆ. ಆಗ ಕೋಪಗೊಂಡ ನ್ಯಾಯಾಧೀಶರು ಇವರಿಗೆ ಹದಿನೈದು ಚಡಿ ಏಟುಗಳ ಶಿಕ್ಷೆಯನ್ನು ವಿಧಿಸ್ತಾರೆ. ಇದರಿಂದ ರೊಚ್ಚಿಗೆದ್ದ ಚಂದ್ರಶೇಖರ್ ಆಜಾದ್ ರವರು ಹಿಂದೂಸ್ತಾನ್ ಸೋಷಿಯಲಿಸ್ಟ್ ರಿಪಬ್ಲಿಕನ್ ಆರ್ಮಿ ಎಂಬ ಕ್ರಾಂತಿ ಸಂಘಟನೆಯಲ್ಲಿ ಸೇರಿ ಕಾಕೋರಿ ಪಿತೂರಿ, ಲಾಹೋರ್ನಲ್ಲಿ ಸ್ಯಾಂಡರ್ಸ್ಗೆ ಗುಂಡು ಮುಂತಾದ ಶಸ್ತ್ರಾಸ್ತ್ರ ಕಾರ್ಯಾಚರಣೆಗಳಲ್ಲಿ ಭಾಗವಹಿಸ್ತಾರೆ. ಆಜಾದ್ ರವರ ಚಲನವಲನಗಳನ್ನು ಅವರ ಸಂಗಾತಿಯಿಂದ ತಿಳಿದ ಪೊಲೀಸರು ಸಾವಿರದ ಒಂಬೈನೂರ ಮೂವತ್ತೊಂದರ ಫೆಬ್ರವರಿ ಇಪ್ಪತ್ತೇಳರಂದು ಅಲಹಾಬಾದಿನ ಆಲ್ಫರ್ಡ್ ಪಾರ್ಕಿನಲ್ಲಿ ಚಂದ್ರಶೇಖರ್ ಆಜಾದ್ ರವರ ಮೇಲೆ ಮುತ್ತಿಗೆಯನ್ನು ಹಾಕಿಸ್ತಾರೆ. ಆಜಾದ್ ತನ್ನ ಚಿಕ್ಕ ಪಿಸ್ತೂಲು ಮತ್ತು ಕೆಲವೇ ಗುಂಡುಗಳಿಂದ ಸುಮಾರು ಎಂಬತ್ತು ಪೊಲೀಸರವರನ್ನ ಎದುರಿಸ್ತಾರೆ ಅಥವಾ ಗುಂಡನ್ನು ಹಾರಿಸ್ತಾರೆ. ತಾನು ಎಂದಿಗೂ ಬ್ರಿಟಿಷರ ಬಂದಿಯಾಗಲಾರೆ ಮತ್ತು ನೇಣುಗಂಬವೇರುವುದಿಲ್ಲವೆಂದು ತನ್ನ ಹಿಂದಿನ ಪ್ರತಿಜ್ಞೆಯಂತೆ ತನ್ನಲ್ಲಿದ್ದ ಕಡೆಯ ಗುಂಡನ್ನು ತಲೆಗೆ ಹೊಡೆದುಕೊಂಡು ಕೊನೆಗೆ ಸಾವನ್ನಪ್ಪುತ್ತಾರೆ. ಇದು ಚಂದ್ರಶೇಖರ್ ಆಜಾದ್ ರವರ ಒಂದು ಚಿಕ್ಕ ಸ್ಟೋರಿ.